ಹಾಯ್ ಫ್ರೆಂಡ್ಸ್, ಇವತ್ತೊಂದು ಇಂಪಾರ್ಟೆಂಟ್ ವಿಷಯ, ಸಣ್ಣ ವಿಷಯನೇ ಬಟ್ ಬಹಳ ಇಂಪಾರ್ಟೆಂಟ್ ವಿಷಯ. ಹಾಗಾಗಿ ನಿಮ್ಮ ಜೊತೆ ಚರ್ಚೆ ಮಾಡಕ್ಕೆ ಬಂದಿದ್ದೀನಿ. ಇದು NEET ಅಂತ ಹೇಳ್ತೀವಿ, NEAT. ಏನಿದು ಅಂತಂದರೆ ನಾನ್ ಎಕ್ಸರ್ಸೈಸ್ ಆಕ್ಟಿವಿಟೀಸ್ ಥರ್ಮೋಜೆನಿಕ್ಸ್ ಅಂತ ಹೇಳ್ತೀವಿ ನಾವು. ಅಂದರೆ ನಾವು ರೆಗ್ಯುಲರ್ ವ್ಯಾಯಾಮ ಅಲ್ಲದ ಆಕ್ಟಿವಿಟೀಸ್ ಏನು ಮಾಡ್ತೀವಲ್ಲ, ಉದಾಹರಣೆಗೆ ನೀವು ಆಫೀಸ್ಗೆ ಹೋಗೋದು ಅಥವಾ ಕಾಯಿಪಲ್ಯ ತರೋದು, ನೀವು ಈ ಥರ ಆಕ್ಟಿವಿಟೀಸ್ ಏನಿರ್ತದಲ್ಲ ಅದನ್ನು ಹೆಚ್ಚಿಗೆ ಮಾಡೋದ್ರಿಂದ ಕೂಡ ನಿಮಗೆ ನಿಮ್ಮ ಕ್ಯಾಲರಿ ಬರ್ನ್ ಆಗಿ ನಿಮ್ಮ ಮೆಟಬಲಿಕ್ ರೇಟ್ ಜಾಸ್ತಿ ಆಗಿ ನೀವು ಒಬಿಸಿಟಿ ಅಂದರೆ ಬೊಜ್ಜುತನದಿಂದಾಗಲಿ, PCODಯಿಂದಾಗಲಿ ಅಥವಾ ನಿಮಗೆ ಡಯಾಬಿಟಿಸ್ ಇದ್ದರೆ ಡಯಾಬಿಟಿಸಿಂದಾಗಲಿ ನೀವು ಸಾಕಷ್ಟು ಲಾಭನ ಪಡಿಬೋದು. ಓಕೆ, ನಾನೀಗ ಡೀಟೇಲ್ ಆಗಿ ಹೇಳ್ತೀನಿ. ಈ ಮೊದಲು ನಾನು ಸಾಕಷ್ಟು ಸಾರಿ ನಿಮ್ಗೆ ಹೇಳಿದ್ದೇನೆ, ಡಯಾಬಿಟಿಸ್ ಇರೋರಿಗಾಗಲಿ, ಒಬಿಸಿಟಿ ಇರೋರಿಗಾಗಲಿ, ಅಂದರೆ ದೇಹದ ಭಾರ ಜಾಸ್ತಿ ಇರೋರಿಗಾಗಲಿ ಅಥವಾ PCODಗಾಗಲಿ ನೀವು ಎಕ್ಸರ್ಸೈಸ್ ಮಾಡಬೇಕು, ಡಯಟ್ ಮಾಡಬೇಕು. ಏನೇನು ಡಯಟ್ ಮಾಡಬೇಕಂತ ಸಾಕಷ್ಟು ವಿಡಿಯೋಗಳಲ್ಲಿ ಈಗಾಗಲೇ ಹೇಳಿದ್ದೇನೆ. <clears throat> ನೀವು ಜಿಮ್ ಮಾಡ್ತಿರೋ ಅಥವಾ ವಾಕಿಂಗ್ ಮಾಡ್ತಿರೋ, ಜಾಗಿಂಗ್ ಮಾಡ್ತಿರೋ, ಸೈಕ್ಲಿಂಗ್ ಮಾಡ್ತಿರೋ, ಸ್ವಿಮ್ಮಿಂಗ್ ಮಾಡ್ತಿರೋ ಮಾಡಿ. ಅದು ಕನಿಷ್ಠ ದಿನದ 1ರಿಂದ 1.5 ಗಂಟೆಗಳ ಕಾಲ ನೀವು ಕಂಪಲ್ಸರಿ ಮಾಡಲೇಬೇಕು. ಓಕೆ, ಅದಲ್ಲದೆ ನೀವು ಆಫೀಸ್ಗಳಲ್ಲಿ ಕೆಲಸ ಮಾಡ್ತಿರ್ತೀರಿ, ನಿಮಗೆ ಬೆಂಚ್ ವರ್ಕ್ ಇದೆ, I mean ನೀವು ಒಂದೇ ಕುರ್ಚಿಯಲ್ಲಿ ಕೂತ್ಕೊಂಡು ಅಂತ ಕೆಲಸ ಮಾಡೋಂಥ ಕೆಲಸ ಇರ್ಬೋದು, ಅಥವಾ ನೀವು ಸಾಫ್ಟ್ವೇರ್ ಇಂಜಿನಿಯರ್ಗಳಿರ್ಬೋದು, ದಿನವೆಲ್ಲ ಕುಳಿತು ಕೆಲಸ ಮಾಡ್ತಕ್ಕಂಥ ಕೆಲಸದವ್ರು ಇರ್ಬೋದು, ಅಥವಾ ಬೇರೆ ಯಾವುದಾದ್ರು ಕೆಲಸಗಳನ್ನ ಮಾಡ್ತಿರ್ಬೋದು. ನೀವು ಈ ನಾನ್ ಎಕ್ಸರ್ಸೈಸಸ್ ಆಕ್ಟಿವಿಟೀಸ್ನ ನೀವು ಜಾಸ್ತಿ ಮಾಡೋದು ಬಹಳ ಮುಖ್ಯ. <clears throat> ಇದರಿಂದ ಏನಾಗ್ತದೆ, ನೀವು ನಿಮ್ಮ ಮೆಟಬಲಿಕ್ ರೇಟ್ ಅಂದರೆ ನೀವು ರೆಸ್ಟ್ನಲ್ಲೂ ಕೂಡ ನಿಮ್ಮ ಕ್ಯಾಲರಿ ಬರ್ನ್ ಆಗೋ ಕೆಪಾಸಿಟಿ ಜಾಸ್ತಿ ಆಗ್ತದೆ. ಕೆಲವು ಆಕ್ಟಿವಿಟೀಸ್ನ ಹೇಳ್ತೀನಿ ನಾನು. ಉದಾಹರಣೆಗೆ ನೀವು ಒಂದು ಫೋನ್ ಕಾಲಲ್ಲಿ ಮಾತಾಡಬೇಕು. ಸೊ ನಾವು ಭಾಳಷ್ಟು ಜನ ನಾವೇನು ಮಾಡ್ತೀವಿ, ಚೇರಲ್ಲಿ ಕುತ್ಕೊಂಡು ಫೋನಲ್ಲಿ ಮಾತಾಡ್ತಿರ್ತೀವಿ. ನಿಮ್ಗೆ ಯಾರಿಗೋ ನಿಮ್ಮ ಫ್ರೆಂಡ್ಗೋ ಬೇರೆ ಯಾರಿಗೋ ನಿಮಗೆ ಫೋನ್ ಕಾಲ್ ಇರ್ತದೆ, ಇಂಪಾರ್ಟೆಂಟ್ ಇರ್ತದೆ. ನೀವು ಒಂದು 5ರಿಂದ 10 ನಿಮಿಷ ನೀವು ಫೋನಲ್ಲಿ ಮಾತಾಡೋ ಸಾಧ್ಯತೆ ಇರ್ತದೆ, ನಿಮ್ಗೆ ಗೊತ್ತಿರ್ತದೆ. ಸೊ ನೀವು ಫೋನ್ ಬಂದ ತಕ್ಷಣ ನೀವೇನು ಮಾಡ್ಬೋದು ಅಂದರೆ, ಫೋನ್ ತಗೊಂಡು ನೀವು ಒಂದು ಜಾಗದಲ್ಲಿ ಕೂಡದೆ ನೀವು ನಿಮ್ಮ ರೂಮ್ನಲ್ಲೇ ಆಗಲಿ ಅಥವಾ ನಿಮ್ಮಲ್ಲಿ ಟೆರೇಸ್ ಇದ್ರೆ ಟೆರೇಸಲ್ಲಾಗಲಿ ಅಥವಾ ಗ್ರೌಂಡಲ್ಲಾಗಲಿ ನೀವು ನಿಧಾನಕ್ಕೆ ಆಗಲಿ ಸ್ವಲ್ಪ ವಾಕ್ ಮಾಡ್ಕೊತ ನೀವು ಆ 5 ನಿಮಿಷ 10 ನಿಮಿಷ ವಾಕ್ ಮಾಡ್ಕೊತ ಮಾತಾಡಿದರೆ ನೀವು ಸುಮಾರು ಒಂದು 500ರಿಂದ 1000ದವರೆಗೂ ಸ್ಟೆಪ್ಸ್ನ ನೀವು ಕವರ್ ಮಾಡಿಬಿಟ್ಟಿರ್ತೀರಿ. ಓಕೆ, ಸೊ ನಾ ಈ ಮೊದಲು ಹೇಳಿದ್ದೆ, ದಿನಕ್ಕೆ 10,000 ಸ್ಟೆಪ್ಗಳನ್ನ ಮಾಡಿದರೆ ಬೆನಿಫಿಟ್ ಅಂತ ಕೇಳಿದರೆ definitely it is beneficial. Okay, ಒಂದು ಫೋನ್ ಕಾಲ್ ಆಯಿತು. ಎರಡನೇದು, ನೀವು ನಿಮ್ಮ ಮನೆ ಎರಡನೇ ಮಾಡಲು ಮೂರನೇ ಮಾಡಲು ಇದ್ದರೆ, ನಿಮ್ಮ ಆಫೀಸ್ ಎರಡನೇ ಮಾಡಲು ಮೂರನೇ ಮಾಡಲಿದ್ರೆ ನೀವು ಲಿಫ್ಟ್ಗೆ ಹೋಗ್ಬಿಡಿ. ದಯವಿಟ್ಟು ದಯವಿಟ್ಟು ನೀವು ಸ್ಟೇರ್ಸ್ನ ಯೂಸ್ ಮಾಡಿರಿ, ಅಂದರೆ ಮೆಟ್ಲು ಹತ್ತಿರಿ, ಮೆಟ್ಲು ಇಳಿರಿ. ಸೊ ಅದರಲ್ಲಿ ಕೂಡ ಸಾಕಷ್ಟು ನೀವು ನಾನ್ ಎಕ್ಸರ್ಸೈಸಸ್ ಆಕ್ಟಿವಿಟೀಸ್ ಮಾಡ್ತೀರಿ. ಆನಂತರ ಉದಾಹರಣೆಗೆ ನಿಮ್ಮ ಆಫೀಸಲ್ಲಿ ನೀವು ಟೀ ಕುಡಿಯೋಕೆ ಹೋಗ್ಬೇಕು. ಟೀ ಕುಡಿಯೋದನ್ನ ನೀವು ನಿಮ್ಮ ಪ್ಯೂನ್ ಜೊತೆ ಟೀ ತರಿಸ್ಕೋ ಬದಲು ನೀವು ವಾಕ್ ಮಾಡಿ ಒಂದು 5 ನಿಮಿಷ ಟೀ ಇರೋ ಅಲ್ಲಿಗೆ ಹೋಗಿ ಟೀ ಕುಡಿದು ಬಂದರೆ ನೀವು ಅದು ಕೂಡ ನೀವು ಆಕ್ಟಿವಿಟಿ ಆಗ್ತದೆ. ಅಥವಾ ನಿಮ್ಮ ಕಲೀಗ್ ಹತ್ರ ಮಾತಾಡೋದಿತ್ತು, ಇನ್ಸ್ಟೆಡ್ ಆಫ್ ಟಾಕಿಂಗ್ ಓವರ್, ಅಂದರೆ ನೀವು ಇಂಟರ್ಕಾಮಲ್ಲಿ ಮಾತಾಡೋ ಬದಲು 2 ನಿಮಿಷ ಹೋಗಿ ನೀವು ಅವ್ರ ಹತ್ರ ಮಾತಾಡಿ ಬರೋದ್ರಿಂದ ಕೂಡ ನೀವು ಎಕ್ಸರ್ಸೈಸ್ನ ಮಾಡಿದಾಗ ಆಗ್ತದೆ. ಸೊ ಈ ಥರ ಸಾಕಷ್ಟು ಕೆಲಸಗಳನ್ನ ಮಾಡ್ಬೋದು. ಈಗ ನೀವು ಶಾಪಿಂಗ್ ಹೋಗ್ಬೇಕಾಗಿರ್ತದೆ, ಕಾಯಿಪಲ್ಯ ತರೋಕೆ ಹೋಗ್ಬೇಕಾಗಿರ್ತದೆ. ನೀವು ನಿಮ್ಮ ಸ್ಕೂಟ್ರಲ್ಲೋ ಕಾರಲ್ಲೋ ಹೋಗೋ ಬದಲು ನೀವು ವಾಕ್ ಮಾಡಿ, ಒಂದು ಚೀಲ ಹಿಡ್ಕೊಂಡು ವಾಕ್ ಮಾಡಿ ಒಂದು 5 ನಿಮಿಷ 10 ನಿಮಿಷ ಹೋಗ್ಬೇಕಾದ್ರೆ 5-10 ನಿಮಿಷ ಬರಬೇಕಾದ್ರೆ ಆಕ್ಟಿವಿಟಿ ಆಗ್ತದೆ. ಸೊ ಈ ಥರ ನೀವು ದಿನದ ಬೆಳಿಗ್ಗೆಯಿಂದ ಸಾಯಂಕಾಲದವರೆಗೂ ಎಲ್ಲೆಲ್ಲಿ ಸಾಧ್ಯನೋ ಅಲ್ಲಲ್ಲಿ ನೀವು ಈ ಥರ ಮಾಡ್ಬೋದು. ಅದಷ್ಟೇ ಅಲ್ಲ, ಉದಾಹರಣೆಗೆ ನೀವು <clears throat> ನಿಮ್ಮದು ಡೆಸ್ಕ್ ಜಾಬ್ ಇದೆ, ಕೂಡೋ ಬದಲು ನೀವು ನಿಂತ್ಕೊಂಡು ಕೆಲಸ ಮಾಡೋಕ್ಕೆ ಸಾಧ್ಯ ಇದ್ದರೆ ಅದನ್ನು ಸಹಿತ ನೀವು ಮಾಡಿ. ಓಕೆ, ಇನ್ನೂ ಒಂದು ಹೇಳ್ತೀನಿ, ನೀವು ಕೂತ್ಕೊಂಡಾಗೂ ಕೂಡ ನಿಮ್ಮ ಕಾಲುಗಳನ್ನ ನೀವು ಟ್ಯಾಪ್ ಮಾಡ್ತಾ ಇದ್ರು ಕೂಡ ಅದು ಕೂಡ it is considered as non exercise activity. ಅಂದರೆ ನೀವು ಕಾಫ್ ಮಸಲ್ನ ನೀವು ಮೂವ್ಮೆಂಟ್ ಮಾಡ್ತಾ ಇದ್ರೆ, ಟ್ಯಾಪ್ ಮಾಡ್ತಾ ಇದ್ರೆ that is also exercise. ನೀವು ಟಿವಿ ನೋಡೋಕೆ ಕೂತ್ಕೊಂಡಿದ್ದೀರಿ ಒಂದು 10 ನಿಮಿಷ 15 ನಿಮಿಷ, ಸೊ ಎನಿವೇ ನಾನು ಸ್ಕ್ರೀನ್ ಟೈಮ್ ಕಡಿಮೆ ಮಾಡ್ರಿ ಅಂತ ಸಜೆಸ್ಟ್ ಮಾಡ್ತೀನಿ. ಬಟ್ ನೀವು ಟಿವಿನೋ ಮೂವಿನೋ ನೋಡ್ತಾ ಇರ್ತೀರಿ, ಆಗಲೂ ಕೂಡ ನೀವು ನಿಮ್ಮ ಕಾಫ್ ಮಸಲ್ಸ್ನ ನೀವು ಆಕ್ಟಿವಿಟಿ ಮಾಡ್ಕೊತಾನೆ ಇರ್ಬೋದು. That is also considered NEAT. So all these activities, ಇವೆಲ್ಲವೂ ಏನು ನಾನು ಹೇಳಿದ್ನಲ್ಲ, ಸ್ಟೇರ್ಸ್ ಏರೋದಾಗಲಿ, ನಿಮ್ಮ ಆಫೀಸಲ್ಲಿ ಕೆಲಸ ಮಾಡೋದ, I mean ಓಡಾಡೋದಾಗಲಿ, ಅಥವಾ ಕಾಯಿಪಲ್ಯ ಏನಾದರೂ ಶಾಪಿಂಗ್ ಹೋಗೋದಾಗಲಿ, ನೀವು ಎಷ್ಟು ಸಾಧ್ಯನೋ ನೀವು ನಿಮ್ಮ ಮೂವ್ಮೆಂಟ್ನ ಜಾಸ್ತಿ ಮಾಡಿ ನಾನ್ ಎಕ್ಸರ್ಸೈಸ್ ಆ್ಯಕ್ಟಿವಿಟೀಸ್ನ ಮಾಡ್ಕೋತೀರಿ. ಬಟ್ ಅಗೇನ್ ಒನ್ ವಾರ್ನಿಂಗ್, ನಾವು ದಿನವೆಲ್ಲ ನಾವಿದು ಮಾಡ್ತಾ ಇರ್ತೀವಿ ಅಂತೇಳಿ ನೀವು ಬೆಳಿಗ್ಗೆ ಮಾಡೋ ಎಕ್ಸರ್ಸೈಸನ್ನು ನಿಲ್ಲಿಸೋ ಹಾಗಿಲ್ಲ. ನೀವು ಸ್ವಿಮ್ಮಿಂಗ್ ಆಗಲಿ, ಜಾಗಿಂಗ್ ಆಗಲಿ, ವಾಕಿಂಗ್ ಆಗಲಿ, ಜಿಮ್ಗೆ ಹೋಗೋದಾಗಲಿ ಕಂಪಲ್ಸರಿ ಮಾಡಲೇಬೇಕು. This is additional. Okay, so ನಿಮ್ಗೆ ಇದ್ರ ಬಗ್ಗೆ ಏನಾದರೂ ಡೌಟ್ ಇದ್ದರೆ ನೀವು ನೆಟ್ಟಲ್ಲಿ ಹುಡ್ಕೊಳ್ಳಿ, ಅಥವಾ ಏನಾದರೂ ಡೌಟ್ಗಳಿದ್ರೆ ಕೇಳಿ. ನಾನು ಫ್ರೀ ಇದ್ದಾಗ ಚಾಟ್ ಬಾಕ್ಸಲ್ಲಿ ನೋಡಿ ನಿಮಗೆ ಉತ್ತರ ಹೇಳೋಕ್ಕೆ ಪ್ರಯತ್ನ ಮಾಡ್ತೀನಿ. Again bottom line, good food, healthy food, dieting, avoid sweets, everything, exercise and intermittent fasting. Okay, wish you a very very healthy and happy life.